ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ಏನು ಶೂ ಎಸೆತ ಆಗಿರ್ತಕ್ಕಂಥ ಘಟನೆ ಇದೆ, ಆ ಘಟನೆಯನ್ನು ಖಂಡಿಸಿ ನಾವು ಪ್ರತಿಭಟನಾ ಮನವಿಯನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಿದ್ದೀವಿ. ಇದು ಭಾಳ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಪ್ರಕರಣ. ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಕುಗ್ಗಿಸುವಂಥದ್ದು ಮತ್ತು ಪ್ರಜಾಸತ್ತಾತ್ಮಕ ಆ, ನಂಬಿಕೆ ಇಟ್ಟುಕೊಂಡಿರ್ತಕ್ಕಂಥ ಎಲ್ಲ ಜನರ ಒಂದು ನಂಬಿಕೆಯನ್ನು ಕುಗ್ಗಿಸುವಂಥ ಕೆಲಸ ಇದಾಗಿದೆ. ಆದರೆ ಈ ದುಷ್ಕೃತ್ಯವನ್ನು ಇಡೀ ನಾಡಿನ ಜನ ಇದನ್ನು ಖಂಡಿಸಿದ್ದಾರೆ. ಆದರೆ ಕೆಲವು ಶಕ್ತಿಗಳೇನಿದಾವೆ, ಈ ಒಂದು ಘಟನೆಯನ್ನು ಬೆಂಬಲಿಸಿ ಹೇಳಿಕೆಗಳನ್ನ ನೀಡಿರ್ತಕ್ಕಂಥದ್ದು. ಈ ದೇಶದ ರಕ್ಷಣೆ ಮಾಡ್ತೀವಿ, ನಾಡಿನ ರಕ್ಷಣೆ ಮಾಡ್ತೀವಿ ಅಂತೇಳಿ ಗಲ್ಲಿ ಗಲ್ಲಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ದೇಶಭಕ್ತಿಯ ಪಾಠವನ್ನು ಮಾಡ್ತಕ್ಕಂಥ ಏನು ಒಂದು ತಂಡ ಏನಿದೆ ಈ ದೇಶದಲ್ಲಿ, ಆ ತಂಡ ಬಿ I Gavai ಅವರ ಮೇಲೆ ಶೂ ಎಸೆತಕ್ಕಂಥ ಘಟನೆಯನ್ನು ಸಮರ್ಥನೆ ಮಾಡಿಕೊಂಡಿದೆ. ಜೊತೆಗೆ ಎಲ್ಲಿಯೂ ಸಹಿತ ಒಂದು ಸಾಲಿನ ಹೇಳಿಕೆಯನ್ನು ಖಂಡಿಸಿಲ್ಲ. ಇಂಥವರಿಂದ ಈ ನಾಡಿನ, ಈ ದೇಶದ ಅಭಿವೃದ್ಧಿ ಸಾಧ್ಯವಿಲ್ಲ. ಇವರು ನಾಡಿಗೆ ಕಂಟಕರಾಗಿದ್ದಾರೆ. ಈ ಕಂಟಕರ ಬಗ್ಗೆ ಸಾರ್ವಜನಿಕರು, ಈ ದೇಶದ ಜನ ಎಚ್ಚ ಎಚ್ಚೆತ್ತುಕೊಳ್ಬೇಕಂತೇಳಿ ನಾವು ಈ ಮೂಲಕ ಮನವಿಯನ್ನು ಮಾಡ್ತೀವಿ.